ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ತಮ್ಲೈನ್ ಮತ್ತು ಟೈಟಲ್ ನೋಡಿ ನಿಮ್ ಅನ್ಕೊಂಡಿರ್ತೀರಾ ಇವತ್ತು ಗೋಲ್ಡ್ ಜ್ಯುವೆಲ್ಲರಿದು ವಿಡಿಯೋ ಮಾಡಿದ್ದೀನಿ ಅಂತ. ಒಂದು ನಿಮ್ಮಲ್ಲಿ ಕ್ಷಮೆ ಕೇಳ್ತೀನಿ. ನಾನು ಆ್ಯಕ್ಚುಲಿ ಗೋಲ್ಡ್ ಜ್ಯುವೆಲ್ಲರಿದು ನನ್ನ ಹತ್ರ ಜಾಸ್ತಿ ಕಲೆಕ್ಷನ್ಸ್ ಇಲ್ಲ. ಇರೋದು ಅಂತ ಹೇಳಿದ್ರೆ ಒಂದು ಮಾಂಗಲ್ ಚೈನು, ಸೊ ಇದೊಂದು ಶಾರ್ಟ್ ಚೈನು, ಒಂದೆರಡು ಮೂರು ಜೊತೆ ಇಯರಿಂಗ್ಸು ಬಿಟ್ಟರೆ ಜಾಸ್ತಿ ಗೋಲ್ಡ್ ಅಂತ ಹೇಳಿ ನನ್ನ ಹತ್ರ ಏನಿಲ್ಲ. ಗೊತ್ತೇ ಇರುತ್ತೆ ನಿಮಗೆ ಮಿಡ್ಲ್ ಕ್ಲಾಸ್ನವ್ರ ಜೀವನ ಹೆಂಗಪ್ಪ ಅಂತ ಹೇಳಿ. ಸೊ ಬರೋ ಸ್ಯಾಲ್ರಿ ಒಳಗಡೆನೆ ಅವ್ರವ್ರ ಜೀವನ ಅಷ್ಟಷ್ಟಕ್ಕೇ ಆಗ್ಬಿಟ್ಟಿರ್ತೈತಿ. ಇನ್ನು ನಿಮಗೆ ಗೊತ್ತು, ನಾನಂತೂ ಹೌಸ್ ವೈಫು, ರಾಜು ಒಬ್ಬರೇ ಜಾಬ್ ಮಾಡೋದು. ಸೊ ಮನೆ ಮತ್ತು ಎಲ್ಲ ಪ್ರತಿಯೊಂದನ್ನು ಮೇಂಟೈನ್ ಮಾಡೋದು ಅಂತ ಅಂದರೆ ಕಷ್ಟ. ಅದರಲ್ಲ ಒಂದು ಇಷ್ಟಿಷ್ಟು ಕೂಡ್ಸ್ಕೊಂಡು ನಾವು ಮಾಡ್ಕೊಂಡಿರ್ತೇವೆ ಬಿಟ್ಟರೆ ನನ್ನ ಹತ್ರ ಅದು ವಿಡಿಯೋ ಮಾಡಿ ನಿಮಗೆ ತೋರಿಸೋ ಅಷ್ಟು ನನ್ನ ಹತ್ರ ಗೋಲ್ಡ್ ಇಲ್ಲ. ನನಗೆ ಗೋಲ್ಡ್ಗಿಂತನೂ ರೋಲ್ಡ್ ಗೋಲ್ಡ್ ಅಂತ ಹೇಳ್ತಾರಲ್ಲ, ಆ್ಯಂಟಿಕ್ ಜ್ಯುವೆಲ್ಲರಿ, ಸೊ ಆ ಥರ ನನಗೆ ಭಾಳ ಅಂದ್ರೆ ಭಾಳ ಇಷ್ಟ ಆಕತ್ರಿ. ನಾನು ಗೋಲ್ಡ್ ಹತ್ರ ಗೋಲ್ಡ್ ಇದ್ದರೂ ಸಹ ನನ್ನ ಹತ್ರ ಇರೋ ನೆಕ್ಲೆಸ್ಸು ಬಳೆ ಇದ್ದರೂ ಸಹ ನಾನು ಹಾಕೊಳೋದು ಭಾಳ ಕಡಿಮೆ. ನನಗೆ ಆರ್ಟಿಫಿಷಿಯಲ್ ಮೇಲೆ ತುಂಬ ಅಂದ್ರೆ ತುಂಬಾ ಕ್ರೇಜ್ ರೀ. ನಾ ಎಲ್ಲಿ ನೋಡಿದ್ರು ಬರೀ ಅಂಥವನ್ನ ನನ್ನ ಹತ್ರ ಭಾಳ ಅದಾವು. ಸೊ ಹಂಗಾಗಿ ಇವತ್ತು ನಾನು ಅದ್ರದ್ದು ನಿಮ್ಗೆ ವಿಡಿಯೋ ಮಾಡೋಣ ಅಂತ ಮಾಡಿ. ನನ್ನ ಹತ್ರ ಎಷ್ಟು ಆರ್ಟಿಫಿಷಿಯಲ್ ಇದು ಆ್ಯಂಟಿಕ್ ಅಂತ ಹೇಳಿ ಬರುತ್ತಲ್ಲ, ಸೊ ಆ್ಯಂಟಿಕ್ ಸೆಟ್ಸ್ ಅಂತೇಳಿ ಅವು ಎಷ್ಟಿದ್ದಾವು, ಸೊ ಯಾವ ಥರ ಡಿಸೈನ್ ಇದೆ, ಯಾವ್ಯಾವೆಲ್ಲ ಕಲರ್ಸು ಮತ್ತು ಯಾವ ಥರ ಎಲ್ಲ ಇದ್ದಾವು ಅಂತೇಳಿ ಅದ್ರದ್ದು ನಾನು ಇವತ್ತು ನಿಮಗೆ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ದಯವಿಟ್ಟು ಒಂದು ಸೆಕೆಂಡ್ ಕ್ಷಮೆ ಇರಲಿ, ನನ್ನ ಗೋಲ್ಡ್ ಜ್ಯುವೆಲ್ಲರಿ ಅಲ್ಲ ಇದು. ಸೊ ಬನ್ನಿ ಒಂದೊಂದಾಗೆ ತೋರಿಸ್ತೀನಿ ನನ್ನ ಹತ್ರ ಎಷ್ಟು ಕಲೆಕ್ಷನ್ಸ್ ಇದೆ ಅಂತ ಹೇಳಿ. ಸೊ ಇದು ಬಂದ್ಬಿಟ್ಟು ಮುತ್ತಿನ ಹಾರ ಅಂಥೇಳಿ ನೋಡಿ, ಫಸ್ಟ್ ಇದು. ಸೊ ಈ ಥರ ಇದೊಂದು, ಇದ್ರ ಜೊತೆ ಇಯರಿಂಗ್ಸು ತುಂಬ ಚೆನ್ನಾಗಿದೆ. ಇದ್ರ ಇಯರಿಂಗ್ಸ್ ಮಾತ್ರ ಸಖತ್ತಾಗಿ ಬಂದಿದೆ. ಇದ್ರ ಇಯರಿಂಗ್ಸು ಇದು ತುಂಬ ಚೆನ್ನಾಗಿ ಬಂದಿದೆ. ನಾನು ಆಲ್ಮೋಸ್ಟ್ ಆಲ್ ನಾನು ಯಾವುದೇ ಜ್ಯುವೆಲ್ಲರಿ ಹಾಕೊಂಡ್ರು ಸಹ ಈ ಜುಮ್ಕಿ ನನಗೆ ಭಾಳ ಲೈಕ್ ಆಕತ್ ನೋಡ್ರಿ. ಒಂಥರ ರೌಂಡಾಗಿ ಉದ್ದನೂ ಇಲ್ಲ, ತುಂಬ ಚೆನ್ನಾಗೈತಿ ನೋಡ್ರಿ. ಇದು ಇದ್ರ ಜೊತೆಗೆ ಇದು ತುಂಬ ಚೆನ್ನಾಗಿದೆ. ನನ್ನ ಇದನ್ನು ಆ್ಯಕ್ಚುಲಿ ನನ್ನ ಫ್ರೆಂಡ್ ಒಬ್ರು ಯಾರೋ ಆನ್ಲೈನ್ ಬಿಸ್ನೆಸ್ ಮಾಡ್ತಿದ್ರು, ಸೊ ಅವ್ರ ಹತ್ರ ತಗೊಂಡಿದ್ದೆ ಇದನ್ನು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನಂಗೆ ಮುತ್ತಿನ ಹಾರ, ಈ ಪರ್ಲ್ ಸೆಟ್ ಅಂದ್ರೆ ಭಾಳ ಇಷ್ಟ, ಹಾಗಾಗಿ ಇದನ್ನ ತಗೊಂಡಿದ್ದೆ ನೋಡ್ರಿ. ನೆಕ್ಸ್ಟ್ ಬಂದು ಇದು ಆ್ಯಕ್ಚುಲಿ ನಮ್ಮ ಅಣ್ಣನ ಮದುವೆ, ನಮ್ಮ ಅಣ್ಣನ ಮಗಳ ಮದುವೆ ಟೈಮಲ್ಲಿ ತಗೊಂಡಿದ್ವಿ ಇವೆಲ್ಲ.
ಸುಮಾರು ಕಲೆಕ್ಷನ್ಸ್ ನನ್ನ ಗೋಲ್ಡ್ಗಿಂತನೂ ನನಗೆ ಇವುಗಳ ಮೇಲೇ ಭಯಂಕರ ಕ್ರೇಜು, ಭಯಂಕರ ಆಸೆ. ಹಂಗಾಗಿ ಇವನ್ನೇ ಒಂದಷ್ಟು ಸುಮಾರು ಮಾಡ್ಕೊಂಡ್ಬಿಟ್ಟಿದ್ದೀನಿ. ಸೊ ಹಂಗಾಗಿ ಗೋಲ್ಡ್ ಜ್ಯುವೆಲರಿ ಜಾಸ್ತಿ ಇಲ್ಲ ಅನ್ನೋ ಕಾರಣಕ್ಕೇ ನೆಕ್ಸ್ಟ್ ಯಾವಾಗಾದರೂ ಜಾಸ್ತಿ ಮಾಡಿಸ್ಕೊಂಡಾಗ ಮಾಡ್ತೀನಿ. ಬಟ್ ಈಗ ಈ ಆರ್ಟಿಫಿಷಿಯಲ್ ಜ್ಯುವೆಲರಿ ಕಲೆಕ್ಷನ್ಸ್ನ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಇದ್ರ ಇಯರಿಂಗ್ಸ್ ಇದು ತುಂಬ ಚೆನ್ನಾಗಿದೆ. ಇದನ್ನು ಕೂಡ ಇಯರಿಂಗ್ಸ್ ಮಾತ್ರ ಸಖತ್ತಾಗಿದೆ ನೋಡಿ. ನೆಕ್ಸ್ಟ್ ಅದೇ ಅಣ್ಣನ ಮಗಳ ಮದುವೆ ಟೈಮಲ್ಲಿ ತಗೊಂಡಿದ್ದೆ. ಇದು ಒಂದು ರೌಂಡ್ ಒಂಥರ ಚೆನ್ನಾಗಿದೆ ಇದು ಒಂದು ಕೂಡ. ಮತ್ತು ಅದ್ರ ಜೊತೆ ಇಯರಿಂಗ್ಸು ಕೂಡ ಈ ಥರ ರೌಂಡ್ ರೌಂಡ್ ಬಾಲ್ ಬಾಲ್ ಥರ ಸಖತ್ತಾಗಿ ಬಂದೈತಿ. ತುಂಬ ಇಷ್ಟಪಟ್ಟು ತಗೊಂಡಿದ್ದೆ ಇದನ್ನು ಮಾತ್ರ ನಾನು. ನೋಡಿ ಹೇಗಿದೆ. ಸೊ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅಂತ ಹೇಳಿ ಕಮೆಂಟ್ ಮಾಡಿರಿ ಫುಲ್ಲೆಲ್ಲ ತೋರಿಸಿದ ಮೇಲೆ. Then next ಇದೊಂದಿದೆ, ಏನಂತಾರೆ ಇದಕ್ಕೆ, ಕೆನ್ನೆ ಸರ್ಪ್ಳಿ ಅಂತ ಹೇಳ್ತಾರಲ್ಲ, ಇರಲಿ ಅವುಗಳ ಜೊತೆಗೆ ಒಂದು ಯಾವುದಾದ್ರು ಅಂಥೇಳಿ. ಸೊ ಈ ಥರದ್ದು ಇದೊಂದು ಪರ್ಲ್ ಈ ಥರ ಒಂದು ತಗೊಂಡಿದ್ದೆ. ಸೊ ಯಾವ್ದು ಮದುವೆ ಆ ಥರ ಗ್ರ್ಯಾಂಡ್ ಯಾವುದಾದ್ರೂ ಫಂಕ್ಷನ್ ಇದ್ದರೆ ಚೆನ್ನಾಗಿ ಅನಿಸುತ್ತಲ್ಲ ಅಂತ ಹೇಳಿ. ಆಮೇಲೆ ಇದು ಒಂದು ಚೋಕರ್, ಇದು ಕೂಡ ತುಂಬ ಚೆನ್ನಾಗಿದೆ. ಸೊ ಇದ್ರ ಇಯರಿಂಗ್ಸ್ ಎಲ್ಲೋ ಮಿಸ್ ಆಗಿದೆ. ಹಾಂ, ಇಲ್ಲಿದೆ, ಇಲ್ಲಿದೆ, ಒಂದು ನಿಮಿಷ. ಈ ಚೋಕರ್ ಇಯರಿಂಗ್ಸ್ ಇದನ್ನು ಕೂಡ ಸಖತ್. ನನಗಂತೂ ಜುಮ್ಕಿ ಅಂದ್ರೆ ಭಾಳ ಇಷ್ಟ ನೋಡ್ರಿ. ಹಾಗಾಗಿ ಯಾವ ಸೆಟ್ ತೊಗೊಂಡ್ರು ಅದ್ರ ಜೊತೆ ಜುಮ್ಕಿನ ನೋಡ್ತಿರ್ತೇನೆ ನಾನು. ಇದು ನೋಡ್ರಿ, ನಿಮಿಷ. ಈಗ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಯಾವುದೇ ಥರ ಸೆಟ್ ತೊಗೊಂಡ್ರು ಅದ್ರ ಜೊತೆ ಜುಮ್ಕಿ ಚೆನ್ನಾಗಿ ಬರ್ತವೆ. ಸೊ ಇದು ಇದ್ರ ಜೊತೆಗೆ ಇವು ಜುಮ್ಕಿ ಒಂಥರ ಅಟ್ರಾಕ್ಟಿವ್ ಆಗಿದಾವೆ, ಸಖತ್ ಗ್ರ್ಯಾಂಡ್ ಲುಕ್ನು ಕೊಡ್ತಾವೆ ಇವು. ಇದು ನೋಡ್ರಿ, ಇದು ಒಂಥರ ಜಸ್ಟ್ ಇದೊಂದು ಹಾಕೊಂಡ್ಬಿಟ್ರೆ ಸಾಕು, ಈ ಥರ ಸಖತ್ತಾಗಿ ಕಾಣಿಸ್ತೈತಿ ಚೋಕರು. ಇದನ್ನು ಕೂಡ ಮಸ್ತ್ ಇದೆ. ನೆಕ್ಸ್ಟ್ ಬಂದ್ಬಿಟ್ಟು ಒಂದು ಸೆಟ್ಟೆ ತಗೊಂಡಿದ್ದೆ, ನಮ್ಮ ಇದನ್ನ ಮದುವೆ ಟೈಮಲ್ಲಿ ತಗೊಂಡಿದ್ದೆ. ಮದುವೆಗೆ ಒಂದು ಸ್ವಲ್ಪ ಗ್ರ್ಯಾಂಡ್ ಆಗಿನೇ ಇರಲಿ, ತುಂಬ ಗ್ರ್ಯಾಂಡ್ ಆಗಿನೇ ನಾವು ಮ್ಯಾರೇಜ್ ಮಾಡಿದ್ದ ಒಂದು. ಸೊ ಹಂಗಾಗಿ ಒಂದು ಗ್ರ್ಯಾಂಡ್ ಆಗಿರೋ ಒಂದು ಸೆಟ್ಟೆ ತಗೊಂಡಿದ್ದೆ ನೋಡಿ.
ಒಂದು ನಿಮಿಷ ನೋಡಿ, ಒಂದು ಗ್ರ್ಯಾಂಡ್ ಆಗಿರೋ ಒಂದು ಪೂರಾ ಸೆಟ್ಟೇ ಬರುತ್ತಲ್ಲ ಅದು, ನೆಕ್ಕಿಗೊಂದು ಚೋಕರ್ ಥರ. ಸೊ ಆಮೇಲೆ ಲಾಂಗ್ ಹಾರ ಅಂತ ಒಂದು ನಿಮಿಷ ತೋರಿಸ್ತೀನಿ. ಸೊ ಇದು ನೋಡಿ, ಸಖತ್ತಾಗಿ ಕಾಣಿಸುತ್ತೆ, ಗ್ರ್ಯಾಂಡ್ ಆಗಿದ್ದು. ಸೊ ಇದು ನೆಕ್ಕಿಗೆ ಒಂದು ಅಂತ ಹೇಳಿ. ಸೊ ಅದಾದಮೇಲೆ ಒಂದು ಲಾಂಗ್, ನಾನು ಫಂಕ್ಷನ್ಗಳಿಗೆ ಹಾಕೊಳ್ಳೋದಷ್ಟೇ, ಮತ್ತಿನ್ ಯಾವಾಗೂ ಜಾಸ್ತಿ ಹಾಕಲ್ಲ. ಇದು ಆ್ಯಕ್ಚುಲಿ ಮದುವೆಗೆ ಹಾಕಿದ್ದೆ. ನೆಕ್ಸ್ಟ್ ಮಂತಿಗೆ ಅವ್ನ ಮದುವೆ ಆಗಿ 2 ವರ್ಷ ಆಯಿತು. ಸೊ ಅವಾಗ ಹಾಕಿದ್ದೆ, ಇಲ್ಲಿವರೆಗೂ ಹಾಕೇ ಇಲ್ಲ ಇದನ್ನ. ಸೊ ಇದೊಂದು ಲಾಂಗ್ ಹಾರ, ಅದ್ರ ಜೊತೆಗೇನೆ ಸೆಟ್ ಅದು. ಮತ್ತು ಅದ್ರ ಜೊತೆಗೇನೆ ಇಯರಿಂಗ್ಸು, ಆಮೇಲೆ ಒಂದು ಸೊಂಟದ ಪಟ್ಟಿ ಅಂತ ಹೇಳಿ ಈ ಥರ ಒಂದಿತ್ತು, ಒಂದು ಸೊಂಟದ ಪಟ್ಟಿ, ಆಮೇಲೆ ಜೊತೆಗೆ ಒಂದು ಜೊತೆ ಇಯರಿಂಗ್ಸು. ಆ ಇಯರಿಂಗ್ಸು ಕೂಡ ತುಂಬ ಚೆನ್ನಾಗಿ ಬಂದೈತಿ. ಬಟ್ ಏನಾಯಿತು ಅಂತ ಹೇಳಿದರೆ ಅದೊಂಥರ ಸ್ಯಾರಿ ಒಳಗಡೆ ಎಲ್ಲ ಒಂಥರ ಅಟ್ರಾಕ್ಟಿವ್ ಲುಕ್ ಕೊಡುತ್ತೆ ಅನ್ನೋದಕ್ಕೋಸ್ಕರ ನಾನು ಪದೇ ಪದೇ ಇದೇ ಹಾಕೊಂಡ್ಬಿಟ್ಟೆ. ಒಂದು ಸ್ವಲ್ಪ ಕಪ್ಪಾಗ್ಬಿಟ್ಟಿದ್ದಾವೆ ಅಷ್ಟೇ. ಸೆಟ್ಟಿಂದ ಜುಮ್ಕಾ ಇದು. ಆಲ್ಮೋಸ್ಟ್ ಅಲ್ಲಿ ಜುಮ್ಕಾನೇ ನನ್ನ ಹತ್ರ ಜಾಸ್ತಿ ಇರೋದು. ನೆಕ್ಸ್ಟ್ ಬಂದ್ಬಿಟ್ಟು ಇದೊಂದು ನೋಡಿ, ನಾವು ಬೊಯ್ತಾಲಿ ಮಣೆ ಅಂತ ಹೇಳ್ತೀವಿ. ನೆಕ್ಸ್ಟ್ ಇನ್ನೊಂದು ಲಾಂಗ್, ಜಸ್ಟ್ ಏನಂದರೆ ಅದು ಚೋಕರ್ ತೋರಿಸಿದ್ನಲ್ಲ ನಿಮಗೆ. ಸೊ ಆ ಚೋಕರ್ ಜೊತೆಗೆ ಒಂದು ಲಾಂಗ್ ಹಾರ ಇರಲಿ, ಆ ಚೋಕರ್ ಒಂದೇ ಇದ್ರೆ ಚಂದ ಅನ್ಸುತ್ತಲ್ಲ, ಅನ್ಸೋದಿಲ್ಲ ಅಂಥೇಳಿ ಇದೊಂದು ಲಾಂಗ್ ಹಾರ ತಗೊಂಡಿದ್ದೆ ನೋಡ್ರಿ. ನಿಮಿಷ ನೋಡಿ, ಈ ಥರ ಲಾಂಗಾಗಿ ಈ ಥರ ಲಾಂಗಾಗಿ ಹಾಕೊಂಡ್ರೆ ಅದ್ರ ಜೊತೆಗೆ ಒಂದು ಅಂದರೆ ಈ ಚೋಕರ್ ನಾನು ಆ್ಯಕ್ಚುಲಿ ಫಸ್ಟ್ ಈ ಚೋಕರೇ ತಗೊಂಡಿದ್ದು. ಈ ಚೋಕರ್ಗೆ ಒಂದು ಯಾವುದಾದ್ರೂ ಮ್ಯಾಚ್ ಆಗೋ ಥರ ಒಂದು ಲಾಂಗ್ ಇದ್ರೆ ಚಂದ ಕಾಣಿಸುತ್ತಲ್ಲ ಲಾಂಗ್ ಸರ ಅಂಥೇಳಿ. ಸೊ ಆವಾಗ ಈ ಚೋಕರಿಗೆ ನೋಡ್ರಿ ಎಷ್ಟು ಲುಕ್ ಕೊಡುತ್ತಿದ್ದು ಅಟ್ರಾಕ್ಟಿವ್ ಅಂದರೆ ಒಂಥರ ಚೆನ್ನಾಗಿ ಅನಿಸ್ತೈತಿ, ಭಾಳ ಗ್ರ್ಯಾಂಡ್ ಅಂತಾನೂ ಕಾಣಿಸ್ತೈತಿ ಈ ಚೋಕರ್. ಸೊ ಹಂಗಾಗಿ ಅದ್ರ ಜೊತೆಗೆ ಒಂದು ಇರಲಿ ಲಾಂಗ್ ಹಾರ ಅಂತ ಹೇಳಿ ಅದಕ್ಕೆ ಮ್ಯಾಚ್ ಮಾಡಿ ಇದನ್ನು ತಗೊಂಡಿದ್ದೆ. ಈ ಥರ ಇದೊಂದು ಲಾಂಗ್ ಹಾರ. ಆಮೇಲೆ ಆಮೇಲೆ ಇದೊಂದು 1 ಗ್ರಾಮ್ ಗೋಲ್ಡ್ ಅಂತ ಬರುತ್ತಲ್ಲ, ಆ ಟೈಮಲ್ಲಿ 1 ಗ್ರಾಮ್ ಗೋಲ್ಡ್ ಅನ್ನೋ ಒಂದು ಬಂದಿತ್ತಲ್ಲ ಸ್ಟಾರ್ಟಿಂಗ್, ಆ ಟೈಮಲ್ಲಿ ತೊಗೊಂಡಿದ್ದೆ. ಆ ಥರ ಈ ಥರ ಎಲ್ಲ ಆ್ಯಂಟಿಕ್ ಥರ ಪೀಸ್ ಏನು ಇರಲಿಲ್ಲಲ್ಲ ಆವಾಗ, ಆ ಟೈಮಲ್ಲಿ ಈ ಥರ ಒಂದು ತಗೊಂಡಿದ್ದೆ ನೋಡಿ. ಇದನ್ನು ಕೂಡ ತುಂಬ ಚೆನ್ನಾಗಿದೆ. ಇದು ಆ್ಯಕ್ಚುಲಿ ಫಸ್ಟ್ ತಗೊಂಡಿದ್ದು ನಾನು ಇದನ್ನು. ಆಮೇಲೆ ಇಲ್ಲಿ ಒಂದು ಸೆಟ್ ಇದೆ ನೋಡಿ. ಸೆಟ್ ಬಂದ್ಬಿಟ್ಟು ಒಂದು ಲಾಂಗ್ ಆಗಿದೆ. ಅಂದರೆ ಇದು ಯಾವುದಾದ್ರೂ ಗ್ರ್ಯಾಂಡ್ ಫಂಕ್ಷನ್ಗಳಿಗೆ ಹಾಕೋ ಥರನೇ ಗ್ರ್ಯಾಂಡ್ ಆಗಿನೇ ಇದೆ. ಒಂದು ಶಾರ್ಟಾಗಿ ಬರುತ್ತೆ, ಒಂದು ಇನ್ನೊಂದು ಲಾಂಗ್ ಥರ. ಸೊ ಇದನ್ನು ಕೂಡ ತುಂಬ ಚೆನ್ನಾಗಿದೆ. ಇದನ್ನು ನಾನು ನಮ್ಮ ತಮ್ಮನ ಮದುವೆ ಟೈಮಲ್ಲಿ ತಗೊಂಡಿದ್ದೆ ಇದನ್ನ, ಅಂದರೆ ಎಂಗೇಜ್ಮೆಂಟ್ ಟೈಮಲ್ಲಿ. ಎಂಗೇಜ್ಮೆಂಟಿಗೆಲ್ಲ ಹಾಕಿದ್ದೆ ನಮ್ಮ ತಮ್ಮನ ಎಂಗೇಜ್ಮೆಂಟಲ್ಲೆಲ್ಲ ನೋಡಿ. ಅದು ಇಯರಿಂಗ್ಸ್ ಆ್ಯಕ್ಚುಲಿ ಏನಾಯಿತು ಅಂದರೆ ಮುರಿದ್ಬಿಡ್ತದು. ಸೊ ಹಂಗಾಗಿ ಲಾಸ್ ಆದಂಗೆ ಆಗ್ಬಿಟ್ಟೈತೆ ನೋಡ್ರಿ. ಇಲ್ಲೇ ಐತೆ ನೋಡ್ರಿ ಅದ್ರ ಇಯರಿಂಗ್ಸ್. ಏನು ಮಾಡ್ಬೇಕಂತಾನೆ ಗೊತ್ತಾಗ್ತಿಲ್ಲ. ಒಂಥರ ಸಖತ್ತಾಗಿ ಬಂದಿತ್ತದು. ಅದ್ರ ಜೊತೆ ಇಯರಿಂಗ್ಸು ಒಂದೇ ಒಂದು ಮುರಿದಿದೆ, ಒಂದೇ ತೋರಿಸ್ತೀನಿ ನೋಡ್ರಿ. ತುಂಬ ಚೆನ್ನಾಗಿ ಬಂದಿತ್ತು, ಒಂಥರ ಚೆನ್ನಾಗಿದೆ. ಕೆಳಗಡೆ ಜುಮ್ಕಾ ಥರ ಬಂದಿತ್ತು, ಇದೊಂಥರ ಕ್ರಾಸಲ್ಲಿ ಒಂಥರ ಚೆನ್ನಾಗಿತ್ತು. ಬಟ್ ಜಾಸ್ತಿ ನಾನು ಹಾಕಲೇ ಇಲ್ಲ, ಒಂದೇ ಟೈಮ್ ಹಾಕಿದ್ದು. ಬಟ್ ಏನು ಬರೋ ಟೈಮಲ್ಲಿ ಬ್ಯಾಗಲ್ಲಿ ಏನು ಮಾಡೋಕ್ಕೆ ಹೋದ್ನ ಏನೋ ಮುರಿದ್ಬಿಟ್ಟೈತಿ. ಸೊ ಈ ಥರ ಮುರಿದ್ಬಿಟ್ಟೈತಿ ನೋಡ್ರಿ. ಬೇಜಾರಾಗ್ಬಿಡ್ತು, ಅವತ್ತಿಂದ ಮತ್ತೆ ಹಾಕೊಂಡೇ ಇಲ್ಲ ನಾನು ಇದನ್ನ. ಸೊ ಇದೊಂದು ಸೆಟ್ಟು. ಸೊ ಇಷ್ಟು ಇದೊಂದು ಪೂರ ಸೆಟ್ಟೇ ಇದೆ. ಸೊ ನೆಕ್ಸ್ಟ್ ತೋರಿಸ್ತೇನೆ ರೀ. ನೆಕ್ಸ್ಟು ಅಂದರೆ ಇದು ಈಗ ರೀಸೆಂಟಾಗಿನೇ ಹಾಕೊಂಡಿದ್ದೆ. 2 in 1 ಥರ ನನ್ನ ಪ್ರಮೋಷನಿಗಂತ ಬಂದಿರೋ ಇದು ಏನೋ ಸೆಟ್ಟು. ಎರಡು ಎರಡು ಜುಮ್ಕಿ ಬಂದೈತಿ, 2 in 1 ಥರ. ಒಂದು ಸೈಡ್ ರೆಡ್ ವೈಟು ಬರುತ್ತೆ, ಇನ್ನೊಂದು ಸೈಡು ರೆಡ್ ಗ್ರೀನ್ ಬರುತ್ತೆ. ಸೊ ಇದಕ್ಕೆ ಇಯರಿಂಗ್ಸ್ ನೀವು ಹಿಂದಿನ ಬ್ಲಾಗಲ್ಲಿ ನೋಡಿರ್ತೀರ, ನಂಗೆ ಇದು ಪ್ರಮೋಷನಿಗಂತ ಬಂದಾಗ ನಾನು ಮಾಡಿದ್ದೆ ಓಪನ್ ಮಾಡಿ. ಸೊ ಜುಮ್ಕಾನು ನೋಡಿರ್ತೀರ, ಎರಡು ಜೊತೆ ಜುಮ್ಕಾ ಕೊಟ್ಟಿದ್ದಾರೆ, ಒಂದು ರೆಡ್ಡು ಒಂದು ಮತ್ತು ಒಂದು ಗ್ರೀನು ರೆಡ್ಡು ಗ್ರೀನು ವೈಟು ಅನ್ನೋ ಥರ. ಸೊ ಎರಡು ಜುಮ್ಕಾ, ಇದೊಂದು ಸೆಟ್ಟು.
ನೆಕ್ಸ್ಟು ಅದ್ರ ಜೊತೆಗೆ ಇನ್ನೂ ಒಂದು ಬ್ಲ್ಯಾಕ್, ಈಗ ತುಂಬ ಟ್ರೆಂಡಿಯಲ್ಲಿ ಹೋಗ್ತಾ ಇದೆಯಲ್ಲ ಬ್ಲ್ಯಾಕ್ ಮಣಿದು, ಸೊ ಅದು ಕೂಡ ಪ್ರಮೋಷನಿಗೆ ಅಂತಾನೆ ಬಂದಿದ್ದು. ಸೊ ನೋಡಿರ್ತೀರ ಆಲ್ಮೋಸ್ಟ್ ಆಲ್ ನೀವು ಇದನ್ನು. ಇನ್ನೊಂದು ಟೈಮ್ ತೋರಿಸ್ಬಿಡ್ತೀನಿ ನಿಮಗೆ. ತುಂಬ ಚೆನ್ನಾಗಿದೆ. ನಾನು ನಿಜವಾಗ್ಲೂ ತುಂಬ ದಿನದಿಂದ ನಾನು ಈ ಥರ ತಗೋಬೇಕಂತ ಇದ್ದೆ. ಸೊ ಅವ್ರು ಕಳಿಸ್ಕೊಟ್ಟಿದ್ದು ತುಂಬ ಖುಷಿನೇ ಆಯಿತು. ಇದ್ರ ಇಯರಿಂಗ್ಸು ಕೂಡ ತುಂಬ ಚೆನ್ನಾಗಿ ಬಂದಿದೆ. ನನ್ನ ಹತ್ರ ಟೋಟಲ್ ಆಗಿ ಇಷ್ಟಿದೆ, ಮತ್ತು ಜೊತೆಗೆ ಒಂದೆರಡು ಜುಮ್ಕಿ ಇದೆ. ಅದು ಲಾಂಗ್ ಹಾರ ಅಂತ ಹೇಳಿದ್ನಲ್ಲ, ಸೊ ಈ ಲಾಂಗ್ ಹಾರಕ್ಕೆ, ಲಾಂಗ್ ಹಾರ ಅಂತ ತೋರಿಸಿದ್ನಲ್ಲ, ಈ ಲಾಂಗ್ ಹಾರದ ಈ ಜುಮ್ಕಿ. ಆಲ್ಮೋಸ್ಟ್ ಆಲ್ ಜುಮ್ಕಿನೇ ಜಾಸ್ತಿ ಇದಾವು. ಮತ್ತು ಸ್ಟಾರ್ಟಿಂಗ್ ಅವಾಗೆಲ್ಲ ಸ್ಟಾರ್ಟಿಂಗ್ ಆ್ಯಂಟಿಕ್ ಪೀಸ್ ಜುಮ್ಕಿ ಅಂತ ಬಂದಿತ್ತಲ್ಲ, ಫಸ್ಟ್ ಟೈಮ್ ತೊಗೊಂಡಿದ್ದು ಜುಮ್ಕಿ ನೋಡ್ರಿ ಇದು. ನಾನು ಥರ ಖುಷಿ ಏನೋ ಹೇಳ್ರಿ ನೀವು, ಫಸ್ಟ್ ತಗೊಂಡಿದ್ದ ಐಟಮ್ ಮೇಲೆ ಒಂಥರ ಭಾಳ ಕ್ರೇಜ್ ಇರ್ತೈತಿ. ಹಾಗಾಗಿ ಇದು ನಾನು ಫಸ್ಟ್ ತೊಗೊಂಡಿದ್ದ ಜುಮ್ಕಿ. ಮತ್ತು ಇದೊಂದು ಸೊಂಟದ ಪಟ್ಟಿ ಐತಿ ನೋಡ್ರಿ, ಎರಡು, ಅದೊಂದು ಫ್ಯಾನ್ಸಿ ಥರ, ಇದೊಂದು ರೌಂಡ್ ಪಟ್ಟಿ ಥರ ಐತಿ. ಮತ್ತು ಇಷ್ಟ ಅದಾವ ನೋಡ್ರಿ. ಇನ್ನು ಆರ್ಟಿಫಿಷಿಯಲ್ ಇಯರಿಂಗ್ಸು ಅಂದ್ರೆ ಭಾಳ ಅದಾವ್ರಿ ನನ್ನ ಹತ್ರ. ನಂಗೆ ಅದ ಹೇಳಿದ್ನಲ್ಲ ಆರ್ಟಿಫಿಷಿಯಲ್ ಮೇಲೆ ಭಾಳ ಕ್ರೇಜ್ ಅಂತ ಹೇಳಿ. ಸೊ ಹಂಗಾಗಿ ನನ್ನ ಹತ್ರ ಇದೇ ಥರನ ಆರ್ಟಿಫಿಷಿಯಲ್ ಭಾಳ ಅದಾವೆ. ಇವೆಲ್ಲ ಆ್ಯಂಟಿಕ್ ಇರೋದ್ರಿಂದ ಸೊ ಇವನ್ನೆಲ್ಲ ನಿಮ್ಗೆ ತೋರಿಸಿದೆ. ಒನ್ ಟೈಮ್ ನನ್ನ ಇಯರಿಂಗ್ಸ್ ಎಷ್ಟಿದಾವು ಅದನ್ನೊಂದು ಮಾಡಿ ತೋರಿಸ್ತೇನಂತ ನಿಮ್ಗೆ. ಇನ್ನು ಇದು ನೋಡ್ರಿ, ಇದು ಜಸ್ಟ್ ಗುಂಡು ತೊಗೊಂಡು ಪೋಣಿಸ್ಕೊಂಡಿದ್ವಿ. ಒಂಥರ ಚಂದ ಕಾಣಿಸ್ತೈತಿ ಇದು ರೇಷ್ಮೆ ಸ್ಯಾರಿ ಜೊತೆಗೆ. ಮತ್ತು ಇದೊಂದು ಕ್ರಿಸ್ಟಲ್ ಅಂತನೋ ಏನೋ ಬರುತ್ತೆ, ನಂಗೆ ಅಷ್ಟು ಗೊತ್ತಿಲ್ಲ ಇದು. ಅವಾಗ ತೊಗೊಂಡಿದ್ದು ಇದನ್ನು. ಇದನ್ನು ಕೂಡ ಸ್ಯಾರಿ ಮೇಲೆ ಭಾಳ ಚಂದ ಕಾಣಿಸ್ತೈತಿ ಇದು. ಒಂಥರ ಗ್ಯಾರಂಟಿ ಸ್ಟೋನ್ ಅಂತ ಬರುತ್ತಲ್ಲ, ಸೊ ಇದನ್ನು ನೋಡಿ ತುಂಬ ಚೆನ್ನಾಗಿತ್ತು ಇದನ್ನು ಕೂಡ. ಮತ್ತು ಇದೊಂದು, ಇದು ನಮ್ಮ ಮನೆಯವ್ರು ಕೊಡಿಸಿದ್ರು. ಸೊ ನನಗೆ ಗೊತ್ತಿಲ್ದಂಗೆ ನನಗೆ ಅವ್ರ ಅತ್ತಿಗೆಗೆ ಇಬ್ಬರಿಗೂ ಸೇಮ್ ತಗೊಬಂದಿದ್ರು. ಅಕ್ಕಿಗೆ ಗ್ರೀನ್ ಕೊಡಿಸಿದ್ರು ಅವ್ರ ಅತ್ತಿಗೆಗೆ, ನನಗೆ ಪರ್ಪಲ್ ತಗೊಬಂದಿದ್ರು. ಸೊ ಇದ್ರ ಜೊತೆಗೆ ಇಯರಿಂಗ್ಸು ಇದು ನೋಡ್ರಿ, ಥರ ಚಂದ ಐತಿ ಇದನ್ನು. ಇದ್ರ ಜೊತೆಗೆ ಇಯರಿಂಗ್ಸು, ಒಂದು ರಿಂಗು, ಇಯರಿಂಗ್ಸು ಒಂಥರ ಚೆನ್ನಾಗಿತ್ತು ಇದನ್ನು ಕೂಡ. ಫ್ಯಾನ್ಸಿ ಸ್ಯಾರಿಗೆಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತಿದೆ.
ಸೊ ಇಷ್ಟು ನನ್ನ ಹತ್ರ ಕಲೆಕ್ಷನ್ಸ್ ಇರೋದು. ನನ್ನ ಹತ್ರ ಗೋಲ್ಡ್ ಅಂತ ಜಾಸ್ತಿ ಇಲ್ಲ, ಹಾಗಾಗಿ ನನಗೆ ಆರ್ಟಿಫಿಷಿಯಲ್ ಮೇಲೆ ಭಾಳ ಕ್ರೇಜ್ ಅನ್ನೋ ಕಾರಣಕ್ಕೆ ನಾನು ಆರ್ಟಿಫಿಷಿಯಲ್ ಜಾಸ್ತಿ ಇಟ್ಕೊಂಡಿರೋದು. ಸೊ ಹಂಗಾಗಿ ನಾನು ನಿಮ್ಮ ಜೊತೆ ಇವನ್ನೇ ಶೇರ್ ಮಾಡಿಕೊಂಡೆ. ನಿಮಗೆಲ್ಲ ಯಾವ್ದು ಇಷ್ಟ ಆತು ಕಮೆಂಟ್ ಹಾಕ್ರಿ, ಹಂಗೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿರಿ. ಯಾರು ಹೊಸೊಬ್ರು ಇದ್ರೆ ಸಬ್ಸ್ಕ್ರೈಬ್ ಕೂಡ ಮಾಡಿರಿ. ಇದೊಂದು ನೋಡ್ರಿ, ಇದೇ ನಮ್ಮ ಲೇಔಟಲ್ಲೇ ಒಬ್ಳು ಅದ್ವಿಕಾ ಅಂತ ಹೇಳಿ ರೀಸೆಂಟಾಗಿ ತೋರಿಸಿದ್ದೆ. ಅವಳು ಮುಂಬೈ ಹೋಗಿದ್ಲು. ಅವಳು ಮುಂಬೈ ಹೋದಾಗ ನನಗೆ ಒಂದು ಇದೊಂದು ತಂದು ಕೊಟ್ಟಿದ್ಲು ನೋಡ್ರಿ. ಇನ್ನು ನೆಕ್ಸ್ಟು ನಿಮಗೆ ನಾನು ಏನಂತ ಹೇಳಿದರೆ, ನೆಕ್ಸ್ಟ್ ನಿಮಗೆ ಆರ್ಟಿಫಿಷಿಯಲ್ ಜುಮ್ಕಿ ಎಷ್ಟಿದೆ ನನ್ನ ಹತ್ರ, ಇಯರಿಂಗ್ಸ್ ಎಷ್ಟಿದಾವೆ ಅಂತ ಹೇಳಿ ನೆಕ್ಸ್ಟ್ ಮಾಡ್ತೀನಿ. ಸೊ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಆದರೆ ಇನ್ನೊಂದು ಸಲ ನಿಮ್ಮ ಹತ್ರ ಸಾರಿ ಕೇಳ್ತಾ ಇದ್ದೀನಿ ನಾನು. ಗೋಲ್ಡ್ ಜ್ಯುವೆಲ್ಲರಿ ಅಂತ ಹೇಳಿ ಆರ್ಟಿಫಿಷಿಯಲ್ ಜ್ಯುವೆಲ್ಲರಿದು ವಿಡಿಯೋ ಮಾಡಿದ್ದೀನಿ. ದಯವಿಟ್ಟು ಕ್ಷಮೆ ಇರಲಿ. ನಿಮ್ಮ ಸಪೋರ್ಟ್ ನನಗೆ ಯಾವಾಗಲೂ ಹೀಗೆ ಇರಲಿ. So thank you, thank you for watching.